ಬೇಡ ಜಂಗಮ ಅವರು ಅಲೆಮಾರಿಗಳು. ಬೇಡ ಜಂಗಮ ಮಾದಿಗರ ಮ- ಮನೆಯಲ್ಲಿ ಬೇಡ್ಕೊಂಡು ತಿನ್ನುವಂಥ ಸಮುದಾಯ. ಒಂದು ಕಾಲದಲ್ಲಿ ಕಿತ್ತು ತಿನ್ನೋ ಬಡತನ ಅರುವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಆಹಾರನೇ ಇರಲಿಲ್ಲ. ಬೇಕಾದಷ್ಟು ಜನರಿಗೆ ಆಹಾರ ಇರಲಿಲ್ಲ, ಬರೀ ಮಾದಿಗರಿಗೆ ಮಾತ್ರ ಅಲ್ಲ. ಆ ಮಾದಿಗರು ಬೇರೆಯವರ ಸಮುದಾಯದ ಮನೆಗಳಲ್ಲಿ ಜೀತ ಇರೋರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು, ಇವರೇ ದನ ಕರುಗಳನ್ನೆಲ್ಲ ಸಾಕೋರು. ಆ ದನ ಕರುಗಳು ಏನಾರು ಸತ್ತರೆ ಅವ್ನು ತಗೊಂಬಂದು ಇವರು ಚರ್ಮ ಸುಲಿದು ಆ ಚರ್ಮನ ಹದ ಮಾಡಿ ಅವರ ಮೇಲ್ ಮೇಲ್ವರ್ಗದ ಜನರಿಗೆ ಚಪ್ಪಲಿ ಮತ್ತು ಪಟ್ಗಣಿ ಮತ್ತು ಬಾರ್ಕೋಲ್ ಮಾಡಿಕೊಡ್ತಾ ಇದ್ರು. ಮಾಂಸನ ತಿಂಗಳಗಟ್ಟಲೆ ಕೊಯ್ ಕೊಯ್ದು ಒಣೆ ಹಾಕಿ ತಿಂತಾ ಇದ್ರು. ಆ ಒಂದು ಮಾಂಸದ ಬ- ಮಾಂಸವನ್ನ ನಮಗೆ ಕೊಡ್ರಿ ಅಂತಂದೇಳಿ ಬೇಡ ಜಂಗಮರು ಮಾದಿಗರ ಮನೆಯಲ್ಲಿ ಬೇಡಿಕೆ ತಿಂತಕ್ಕಂಥ ಒಂದು ಸಮುದಾಯ, ಅಲೆಮಾರಿ ಸಮುದಾಯ. ಆಂಧ್ರದಿಂದ ಬಂದಂಥವ್ರು ಅವರು. ಕೆಲವೇ ಜನ ಬಂದಿದ್ರು. ಅವ್ರ ಭಾಷೆ ತೆಲುಗು. ಅವರು ಸರಾಯಿ ಕುಡಿತಾ ಇದ್ರು, ಸೇಂದಿ ಕುಡಿ ಕುಡಿತಾ ಇದ್ರು, ಕಳಬಟ್ಟಿ ಸರಾಯಿ ಮಾರ್ಕೊಂಡು ಮಾಡಿ ಅದನ್ನ ಕುಡಿದು ಕುಡಿತಾ ಇದ್ರು. ಅಂತ ಒಂದು ಸಮುದಾಯ ಬೇಡ ಜಂಗಮ. ಅವ್ರ ಮಾತೃಭಾಷೆ ತೆಲುಗು. ಈ ಒಂದು ಬೇಡ ಜಂಗಮ ಅಂತಕ್ಕಂಥ ಒಂದು ಶಬ್ದವನ್ನ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಆ, ಜಂಗಮರು, ಪುರೋಹಿತರವರು, ಈ ಸಮಾಜದ ಗುರುಗಳು, ಅವ್ರೇನ್ ಮಾಡಿದಾರೆ ಅಂತಂದ್ರೆ ಆ ಬೇಡ ಜಂಗಮನ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಅವನು ನೋಡ್ಬಿಟ್ಟು ಒಬ್ಬ ಕದಿಮ ಅದನ್ನ ಅಪಾರಿಸ್ಬಿಡ್ದಾನೆ. ಏನ್ ಮಾಡಿದಾನೆ? ಬೇಡ ಅ, ಜಂಗಮರು ಇವರು ಬೇಡ ಅನ್ನೋದು ತಗೊಂಬಿಟ್ರು. ಬೇಡ ಅಂದ್ರೆ ಪೇಟೆ ಆಡ್ಕೊಂಡು ತಿನ್ನೋನು, ಅರ್ಥ ಮಾಡ್ಕೊಳ್ರಿ. ಅವನು ಏನ್ ಮಾಡೋಣ ಅಂದ್ರೆ, ಬೇಡ ಜಂಗಮರು ನಮ್ಮ ಮಾದಿಗಟ್ಟಿಯಲ್ಲಿ ಬರೋರು, ಬಂದಾದ್ಮೇಲೆ ಎರಡು ದಿನ ಸುಖವಾಗಿ ಇವ್ರು ಹಾಕಿದ್ದನ್ನ ತಿಂದುಬಿಟ್ಟು ಮತ್ತೆ ಹೋಗೋರು. ಅವಾಗೆಲ್ಲ ಕಾಡು ಮೇಡು, ಅಲ್ಲಿ ಕಾಡಿನಲ್ಲಿ ಭೇಟಿಯಾಡಿ ಹಂದಿನೋ ಮೊಲನೋ ಅವು ಇವು ಭೇಟಿಯಾಡಿ ಕಾಡಿನಲ್ಲೇ ವಾಸ ಮಾಡ್ಕೊಂಡು ಆ ಮಾಂಸ ಎಲ್ಲ ಖಾಲಿ ಆದ್ಮೇಲೆ ಅಲ್ಲಿ ಯಾವ ಭೇಟಿ ಸಿಗದೆ ಇದ್ರೆ ಊರ್ ಕಡೆ ಬರೋರು. ಊರ್ ಕಡೆ ಮತ್ತೆ ಬಂದವರು ಮಾದಿಗರು ಎಲ್ಲದನ್ನು ನೋಡಿ ಅವ್ರ ಮನೆಗಳಲ್ಲೇ ಬೇಡ್ಕೊಂಡು ತಿಂತಕ್ಕಂಥ ಬೇಡ ಜಂಗಮ. ಈ ಸರ್ಟಿಫಿಕೇಟನ್ನು ದುರುಪಯೋಗ ಪಡಿಸ್ಕೊಂಡು ಕೆಲವರು ಈಗಾಗಲೇ ನೌಕರಿ ಅದು ಇದು ಪಡೆದಿದ್ದಾರೆ. ಅದು ಅಕ್ಷಮ್ಯ ಅಪರಾಧ. ಆಮೇಲೆ ನಾವು ಹೇಳಿದ್ದೇವೆ, ಯಾರ್ಯಾರಿಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಕೊಟ್ಟಿದ್ದೀರೋ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಫಸ್ಟ್ ಒದ್ದು ಅವನ್ನ ಜೈಲಿಗೆ ಹಾಕಬೇಕು. ಜೊತೆಗೆ ಈ ಜಾತಿ ಸಮೀಕ್ಷೆ ಒಳ ಮೀಸಲಾತಿ ಕೊಡ್ಲಿಕ್ಕೋಸ್ಕರ ಈ ಜಾತಿ ಸಮೀಕ್ಷೆಯಲ್ಲಿ ಸುಗ್ಗಿ ಥರ ಬಂದ್ಬಿಟ್ಟು ಎಲ್ಲರೂ ಬರ್ಸ್ತಾ ಇದ್ದಾರೆ, ನಾನು ಬೇಡ ಜಂಗಮ, ನಾನು ಬೇಡ ಜಂಗಮ ಅಂತಂದು.
ನಾವು ಆಯೋಗಕ್ಕೆ ಈಗಾಗಲೇ ದೂರು ಕೊಟ್ಟಿದ್ದೀವಿ. ಆಯೋಗದವರು ತಕ್ಷಣ ರಾಜ್ಯದಲ್ಲಿ ಎಷ್ಟು ಜನ ಬೇಡ ಜಂಗಮ ಅಂತಂದು ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ, ಆ ಡಾಟಾ ಎಲ್ಲ ತರಿಸ್ಕೊಂಡ್ರಿ. ಈ ಸಂಖ್ಯೆಯನ್ನು ನೋಡ್ರಿ, ಇವರು ಓಡಿ ಬಂದು ಓಡಿ ಬಂದು ಶೆಡ್ಯೂಲ್ಡ್ ಕ್ಯಾಸ್ಟ್ನ ಹಕ್ಕುಗಳನ್ನು ಅಪಹರಿಸ್ಲಿಕ್ಕೆ ಬಂದು ಬರ್ಸ್ತಾ ಇದ್ದಾರಲ್ಲ, ಅವ್ರು ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಆಮೇಲೆ ಮೂಲವಾಗಿ ಯಾರಾದ್ರೂ ಸರ್ಟಿಫಿಕೇಟ್ ಪಡೆದಿರೋದಲ್ಲ, ಡೂಪ್ಲಿಕೇಟ್ ಸರ್ಟಿಫಿಕೇಟು ಅವು ಎಷ್ಟಿದಾವೆ, ಅವು ಒಂದು ಐನೂರು ಆರುನೂರು ಸಾವಿರ ಸಿಗ್ಬೋದು. ಇನ್ನು ಉಳಿದಿದ್ದೆಲ್ಲ ಯಾವಿದೆ ಅಷ್ಟು ಡಿಲೀಟ್ ಮಾಡಿ ಬಿಸಾಕಬೇಕು ಅಂತ ಹೇಳ್ತೇವೆ. ಇದೆಲ್ಲ ಒಳ ಮೀಸಲಾತಿ ಆದಮೇಲೆ ಎಲ್ಲ ಜಾತಿಯವರು, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಯವರು ಸೇರಿ ಹೋರಾಟ ಮಾಡಿ ಈ ಬೇಡ ಜಂಗಮ ಅಂತಕ್ಕಂಥ ಆ, ಹೆಸರನ್ನ ಶೆಡ್ಯೂಲ್ಡ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗ್ಸಾಕ್ತೀವಿ. ಇದು ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಮೆರೆಯಬೇಕು. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವರು ಕೂಡ ವ- ಮೀಸಲಾತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಅಪಹರಣ ಆಗ್ತಾ ಇದೆ. ಬೇರೆ ಬೇರೆಯವರ ಹಕ್ಕನ್ನು ಅಪಹರಿಸುವುದು ಅಕ್ಷಮ್ಯ ಅಪರಾಧ, ಸಂವಿಧಾನ ವಿರೋಧವಾದಂಥ ನಡೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇದು ಯಾವಾಗ ಜಾರಿ ಆಗತ್ತೆ ಅಂತ ಹೇಳಿದ್ರು ಸರ್?
ಇದು ಒಳ ಮೀಸಲಾತಿ ರಾಜ್ಯದಲ್ಲಿ
ಅಲ್ಟಿಮೇಟ್ಲಿ ನಮ್ಮಲ್ಲಿ ಸ- ಸಮೀಕ್ಷೆನ ಕ್ಲಿಯರ್ ಮುಗಿಸಿ ಯಾವ
ಈಗ ಸಮೀಕ್ಷೆ ಮುಗಿಬೇಕು. ಮುಗಿದಾದ್ಮೇಲೆ ಅವ್ರಿಗೆ ಒಂದು ಹದಿನೈದು ಇಪ್ಪತ್ತು ದಿನ ಟೈಮ್ ಕೊಡಬೇಕು. ಅನಾಲಿಸಿಸ್ ಮಾಡಬೇಕಲ್ಲ
ಬೈಫರ್ಕೇಶನ್
ಅಲ್ಲ ಅಂದಾಜು ಎಷ್ಟು ತಿಂಗಳಲ್ಲಿ ಇದೆಲ್ಲ ಕ್ಲಿಯರ್ ಆಗ್ಬೋದು?
ಬೈಪರ್ಕೇಶನ್ ಅದೆಲ್ಲ ಮಾಡಲಿಕ್ಕೆ ಆ?
ಎಷ್ಟು ತಿಂಗಳುಗಳಲ್ಲಿ ಇದು ಕ್ಲಿಯರ್ ಆಗ್ಬೋದು?
ಜೂನ್ನಲ್ಲಿ
ತಿಂಗಳುಗಳಲ್ಲೆಲ್ಲ ಜೂನ್ ತಿಂಗಳಲ್ಲಿ ಮಾಡಬೇಕು
ಜೂನ್ ತಿಂಗಳಲ್ಲಿ.
ಮಾತಾಡ್ರಿ. ಏ ಹೋಗಿ ನರೇಂದ್ರ ಮೋದಿ ಅವರಿಗೆ ಜಾಸ್ತಿ ಅವ್ರು ಓಟ್ ಹಾಕೋದು ಯಾರು
ಹತ್ತು ಪರ್ಸೆಂಟ್ ಕೊಟ್ಟಿದ್ದಲ್ಲ ಅದ್ರಲ್ಲಿ ತಗೊಂಡು ಸರ್
ಸುಮ್ಮನೆ ಇರಪ್ಪ. ಜಾಸ್ತಿ ಜನ ಅವ್ರಿಗೆ ಅವ್ರಿಗೆ ಓಟ್ ಹಾಕೋದು. ಅಲ್ಲಿ ಹೋಗಿ ಕೇಳಿ, ನರೇಂದ್ರ ಮೋದಿ ಅವರು ಒಂದು ಹೋರಾಟ ಮಾಡಿದಲ್ಲಿ, ಒಂದು ಉಪವಾಸ ಮಾಡಿದಲ್ಲಿ, ಏನು ಇಲ್ದಲ್ಲಿ ಹತ್ತು ಪರ್ಸೆಂಟ್ ಕೊಟ್ಟರು, ಇವ್ರಿಗೂ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಡ್ರಿ ಅಂತ ಹೋಗಿ ಕೇಳ್ರಿ ಅತ್ಲಾಗ ಬೇಡ ಜಂಗಮರು ಎಲ್ಲರಿಗೂ. ಹೋಗ್ರಿ ಮೋದಿ ಅವ್ರ ಹತ್ರ ಮಾಡಿಬಿಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಮಾಡಿಬಿಡ್ತಾರೆ.
ನಿಮಗಂತ ಜಾಸ್ತಿ ನಮಗೆ ಕಾಳಜಿ ಆಗೈತೆ ಪದೇ ಪದೇ ಬ್ಯಾಡ ಸರ್ಟಿಫಿಕೇಟ್ ತರ್ತಾರೆ ಇಲ್ಲಿ ನಾಮಿನೇಷನ್ ಮಾಡ್ತಾರೆ ಎಲೆಕ್ಷನ್ ಮಾಡ್ತಾರೆ
ಇಲ್ಲಿ ಯಾಕೆ ಸುಮ್ಮನೆ ಶೆಡ್ಯೂಲ್ ಕ್ಯಾಸ್ಟ್ನವ್ರು ತಟ್ಟಿಯಲ್ಲಿ ಅನ್ನ ಕದಿಯಕ್ಕೆ ಬರ್ತೀರಿ ಏನಪ್ಪ
ನಿಮಗಂತೂ ಜಾಸ್ತಿ ಈಗ ಹೊರಗಡೆ ಪ್ರಪಂಚ ಕಾಳಜಿ ಜಾಸ್ತಿ ಆಗಿದೆ. ಅವ್ರು ಬಂದು ನಾಮಿನೇಷನ್ ಹಾಕ್ತಾರ, ಎಲೆಕ್ಷನ್ ಮಾಡ್ತಾರ. ಆ ಮಾನವ ಸರ್ ನಾರಾಜಣ್ಣ ನೋಡಿ ಸುಮ್ಮನೆ ಹೇಳ್ತಮ್ಮ ಹೋಗಪ್ಪ ತಮ್ಮ ಅದ್ರಲ್ಲಿ ಯಾಕಂತಾರ ಏನು
ಇಲ್ಲ, ಹೋದ್ ಸರಿ ಕ್ಯಾನ್ಸಲ್ ಮಾಡಿಸಿದ್ದು ನಾವೇ ಅವನು ಕಿರಣ್ ಅಂತ ಒಂದನೇ ವಾರ್ಡಿಗೆ ಹಾಕಿದ್ದಲ್ಲ, ನಾನೇ ಇದು ಮಾಡಿಸಿದ್ದು ಅದನ್ನ ಸೋಷಿಯಲ್ ಆಫೀಸರು ನಾವೇ ಕೇಸ್ ಮಾಡಿ ಫೇಕ್
ಹೌದಾ ಹೌದೌದು ಗಲಾಟೆ ಗಲಾಟೆ
ಈಗ ನೋಡ್ರಿ, ನೀ
ಸ್ಟೇಟ್ಮೆಂಟ್ ಕೊಟ್ಟು ಇದು ಮಾಡಿದ್ ನಾವೇ ಅವಾಗ.
ಇಲ್ಲ ಗಲಾಟೆ ಮಾಡಿದ್ರೆ ಓಕೆ ಅಂತ ಹೇಳ್ಬಿಟ್ರು ಫ್ರೀ ಆಗ್ಲಿಲ್ಲ
ಶ್- ಕೇಳಿ ಈಗ ನಾನು ಕೇಳಿಲ್ಲ ಏ ಒಂದು ನಿಮಿಷ
ಅದನ್ನು ಕೂಡ ವೀರೇಶ್ವರ ಸರ್ಟಿಫಿಕೇಟ್ ತಗೊಂಬಂದು ಅದೆಲ್ಲ ಇಟ್ಟು ರಿಜೆಕ್ಟ್ ಮಾಡಿಸಿದ್ವಿ.
ಬಿಡಪ್ಪ ಆಯ್ತು Thank you ನಡ್ರಿ ಸರ್ ನಾನು.